ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಬ್ಲಾಗಲ್ಲಿ ನಿಮಗೆ ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ತೊಟ್ಟಿಲ ಶಾಸ್ತ್ರ ಹಾಗೆ ನನಗೆ ಪಾಪುಗೆ ಸ್ನಾನ ಮಾಡಿಸಿದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಬಂದ್ಬಿಟ್ಟು ನನಗೆ ಹಾಸ್ಪಿಟಲಿಂದ 3 ಡೇಸ್ಗೆ ಡಿಸ್ಚಾರ್ಜ್ ಆಯಿತು. ಆನಂತರ 9ನೇ ದಿನಕ್ಕೆ ಇವತ್ತು ನಮಗೆ ಸ್ನಾನವನ್ನು ಮಾಡಿಸ್ತಾ ಇದ್ದಾರೆ. ಅಂದರೆ ಇಬ್ಬರಿಗೂ, ತಾಯಿ ಮಗುಗೂ ಇಬ್ರಿಗೂ ತಲೆ ಸ್ನಾನ ಮಾಡಿಸ್ತಾರೆ. ಅಂದರೆ ಇಷ್ಟು ದಿನ ನಾವು ಮೈಗೆ ಸ್ನಾನ ಮಾಡ್ಕೊತಾ ಇರ್ತೀವಿ. ಇವತ್ತು ಇಬ್ಬರಿಗೆ ಒಟ್ಟಿಗೆನೇ ತಾಯಿ ಮಗುವಿಗೆ ಸ್ನಾನ ಮಾಡಿಸ್ತಾರೆ. ಮೊದಲಿಗೆ ಬಂದ್ಬಿಟ್ಟು ಮಗುಗೆ ಮಾಡಿಸ್ತಾರೆ, ಆ ನಂತರ ಬಂದ್ಬಿಟ್ಟು ತಾಯಿಗೆ ಮಾಡಿಸ್ತಾರೆ. ಫಸ್ಟು ಈ ಥರ ಸೊಪ್ಪುಗಳೆಲ್ಲನೂ ತಂದು, ಅದೇನೇನೋ ಸೊಪ್ಪು ಅಂತ ಇರುತ್ತೆ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಅದನ್ನೆಲ್ಲ ತೊಗೊಂಡು ಬಂದು ಬಾಣಂತಿಗೆ ಶೀತ ಆಗಬಾರ್ದು ಅಂತ ಹೇಳಿ ಅದನ್ನು ಒಂದು ಬೇರೆ ತಪ್ಪಲೆಯಲ್ಲಿ ಬೇಯಿಸ್ಕೊಂಡು ಫಸ್ಟು ಆ ನೀರು ಸ್ವಲ್ಪ ಮಗುಗೆ ಮಾಡಿಸ್ತಾರೆ, ಸ್ವಲ್ಪ ನಮಗೆ ಮಾಡಿಸ್ತಾರೆ ತಲೆಗೆ. ಆ ನಂತರ ಫುಲ್ಲು ತಲೆ ಎಲ್ಲನೂ ಚೆನ್ನಾಗಿ ಒಣಗಿಸ್ಕೋಬೇಕು, ಒಂದು ಸ್ವಲ್ಪನೂ ತ್ಯಾವ ಇಲ್ದಿರೋ ಥರ. ಅದಕ್ಕೆ ಈಗ ಸಾಂಬ್ರಾಣಿ ಹಾಕ್ಕೊಳ್ಳೋದಕ್ಕೆ ಅಂಡೆ ಒಲೆಯಲ್ಲಿ ಇದು ಖಾಲಿ ಆಗಿಬಿಟ್ಟಿತ್ತು ಕೊಳ್ಳಿ ಅಂತ ಹೇಳ್ಬಿಟ್ಟು ಬೇರೆ ತೆಂಗಿನ ಚಿಪ್ಪಲ್ಲಿ ಕೊಳ್ಳಿ ಮಾಡಿಕೊಂಡು ಈಗ ನನಗೆ ಹಾಕ್ತಾ ಇದ್ದಾರೆ. ಯಾಕಂದರೆ ಯಾವುದೇ ಥರದ ಶೀತ ಆಗಬಾರ್ದು, ಬಾಣಂತಿಗಾಗ್ಬೋದು ಮಗುಗಾಗ್ಬೋದು ಅಂತ ಹೇಳಿ. ಇದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟು ಮತ್ತು ಬೆಳ್ಳುಳ್ಳಿ ಚಿಪ್ಪೆ, ಸಾಂಬ್ರಾಣಿ ಇಷ್ಟೇ, ಇನ್ನೇನಿರಲ್ಲ. ಲೈಟಾಗೆ ಹಾಕ್ತಾರೆ. ಯಾಕಂದರೆ ಅದು ಒಬ್ಬೊಬ್ರಿಗೆ ಹಿಡಿಸುತ್ತೆ, ಒಬ್ಬೊಬ್ರಿಗೆ ಹಿಡ್ಸಲ್ಲ. ನನಗೆ ಯೋಚನೆ ಒಂದು ಕಡೆ ಎಲ್ಲಿ ನನ್ನ ಕೂದಲನ್ನೆಲ್ಲನೂ ಸುಂಡಿಸ್ಬಿಡ್ತಾರೋ ಅಂತ ಭಯ. ಅಮ್ಮನಿಗೆ ಹೇಳ್ತಾನೆ ಇದ್ದೀನಿ, ಅಮ್ಮ ನಿಧಾನ ನಿಧಾನ ಅಂತ ಹೇಳ್ಬಿಟ್ಟು, ಇರೋ ನಾಲ್ಕು ಕೂದಲು ಉದ್ರೋಗ್ಬಿಡುತ್ತೆ ಅಂತ ಹೇಳಿ. ಮತ್ತು ಕಿವಿ ಹತ್ರ ಎಲ್ಲ ತೋರಿಸ್ತಾರೆ, ಬೆಚ್ಚಗಿರಲಿ ಅಂತ ಹೇಳ್ಬಿಟ್ಟು. ಒಂದು ಆ ಕಾಲದಲ್ಲಿ ಯಾವುದು ಕಾರಣ ಇಲ್ಲದೇನೆ ಎಲ್ಲನೂ ಮಾಡಿರೋದಿಲ್ಲ, ಇದೆಲ್ಲನೂ ಆ ಬಾಣಂತಿ ಒಳ್ಳೇದಕ್ಕೇ ಮಾಡಿರ್ತಾರೆ. ನನಗೆ ತುಂಬಾ ಕಷ್ಟ ಈ ಬೇಸಿಗೆಯಲ್ಲಿ ನನ್ನ ಡೆಲಿವರಿ ಆಗಿರೋದಂತೂ ತುಂಬಾ ಕಷ್ಟ ಆಗ್ತಾಯಿದೆ ನನಗೆ, ತುಂಬಾ ಸ್ವೆಟ್ ಆಗ್ತಾಯಿದ್ದೀನಿ. ಈ ಸ್ಕಾರ್ಫ್ ಕಟ್ಕೊಳ್ಳೋದಾಗ್ಬೋದು, ಒಂದು ಸ್ವೆಟರ್ ಹಾಕ್ಕೊಳ್ಳೋದಾಗ್ಬೋದು, ತುಂಬಾ ನನಗೆ ಕಷ್ಟ ಆಗ್ತಾಯಿದೆ. ನನ್ನ ಮಗನ ಬಾಣಂತಿಲಾದರೆ ನನಗೆ ಚಳಿಗಾಲದಲ್ಲಾಗಿತ್ತು, ಆರಾಮಾಗಿರ್ತಿದ್ದೆ ಎಲ್ಲನೂ ಹಾಕ್ಕೊಂಡು. ಈಗ ಸದ್ಯಕ್ಕೆ ನಿಜವಾಗ್ಲೂ ಏನೂ ಹಾಕ್ಕೊಳ್ಳೋಕ್ಕಾಗ್ತಾಯಿಲ್ಲ ಬೇಸಿಗೆಯಲ್ಲಿ. ಯಾಕಂದರೆ ಈಗ ಒಂದು ತಲೆಗೆ ಬಟ್ಟೆ ಕಟ್ಕೊಂಡ್ರು ಫುಲ್ಲು ಸೆಕೆಗೆ ನೆಂದೋಗ್ಬಿಟ್ಟಿರ್ತೀವಿ. ತಲೆನೂ ಅಷ್ಟೇ ಬಿಸಿಲಿಗೆ ಆರಿಸ್ಕೊಳ್ತಾ ಇದ್ದೀನಿ, ಆದ್ರೂ ಒಂದು ಕಡೆ ಸ್ವೆಟ್ಟಾಗಿ ಬರ್ತಾನೆ ಇದೆ. ನೆಕ್ಸ್ಟು ಬಂದ್ಬಿಟ್ಟು ಪಾಪುಗೂ ಅಷ್ಟೇ ಸ್ವಲ್ಪ ಎಲ್ಲ ತೋರಿಸೋದು, ಅಂದರೆ ಜಾಸ್ತಿ ತೋರಿಸಲ್ಲ, ಎಳೆ ಮಕ್ಕಳಿಗೆ ಅದು ಇದಾಗುತ್ತೆ ಅಂತ ಹೇಳಿಬಿಟ್ಟು. ಅಂದರೆ ಆ ಘಾಟೆಲ್ಲ ಇರುತ್ತೆ, ಅದು ಹಿಡ್ಕೊಳ್ಳೋ ಶಕ್ತಿ ಮಕ್ಕಳಿಗಿರೋದಿಲ್ಲ, ಮಕ್ಕಳಿಗೆ ಅಷ್ಟು ತೋರಿಸೋದಿಲ್ಲ, ದೊಡ್ಡವ್ರಿಗೆ ತಾಯಿಗೆ ಮಾತ್ರ ತೋರಿಸೋದು ಒಂದು ಕಡೆ. ಯಾಕಂದರೆ ಇಷ್ಟು ದಿನದಿಂದ ಪೂಜೆ ಯಾವುದೂ ಮಾಡಿರಲಿಲ್ಲ, ಅಂದರೆ ಸೂತ್ಕ ಅಂತ ಹೇಳಿ. ಇವತ್ತು ದೇವ್ರ ಮನೇಲಿ ಪೂಜೆ ಆಗ್ಬೋದು, ಮತ್ತು ತೊಟ್ಲಿಗೆ ಹೂವಿನ ಅಲಂಕಾರ ಎಲ್ಲನೂ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಮಳ್ಳೆ ಹೂವು ಮತ್ತು ಕನಕಾಂಬ್ರದಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಕಡೆ ನಮ್ಮ ಪಾಪುಗೂ ಹೀಗೆ ಹೆಸ್ರು ಇಟ್ಬಿಡ್ತೀವಿ ತೊಟ್ಲಿಗೆ ಹಾಕ್ದಾಗ್ಲೇ. ಅದು ಒಂದು ಕಡೆ ಕಾಳು ಮೆಣಸು ಇರುತ್ತಲ್ಲ, ಅದರಲ್ಲಿ ಜೋಡಿಸ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು ನನ್ನನ್ನು ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಮಾಮೂಲಿ ಒಂದು ಸ್ಟಿಕ್ ಬಿಂದಿನೂ ಇಟ್ಕೊಳ್ಳೋಂಗಿಲ್ಲ, ಕಾಟಿಗೆ ಇಟ್ಕೋಬೇಕು. ಯಾಕಂದರೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ, ದೃಷ್ಟಿ ಆದರೆ ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಇಟ್ಟಿದ್ದಾರೆ. ನೆಕ್ಸ್ಟ್ ನಾನು ತಲೆ ಕೂದಲು ಬಿಟ್ಕೊಳ್ಳೋಕ್ಕಾಗಲ್ಲ ಮಗು ಹತ್ರ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಎಣ್ಕೊಂಡು ಬಿಟ್ಟಿದ್ದೀನಿ. ಇಲ್ಲೆಲ್ಲನೂ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾಯಿತು. ಹೆಸ್ರು ಅಷ್ಟೇ ಈ ಪ್ಲೇಟಲ್ಲಿ ಈ ರೀತಿಯಾಗಿ ನಾವು ಜೋಡಿಸಿದ್ದೀವಿ. ಮತ್ತು ದೇವ್ರ ಮನೆಯಲ್ಲಿ ಎಲ್ಲ ಪೂಜೆನೂ ನಡೆದಿದ್ದಾಯಿತು. ಈಗ ಏನಿದ್ರು ತೊಟ್ಟಿಲಿಗೆ ಶಾಸ್ತ್ರ ಮಾಡಿ ಪೂಜೆ ಮಾಡಿ ತೊಟ್ಲಿಗೆ ಹಾಕಬೇಕು. ಇದು ತೊಟ್ಲು ಹೊಸದೇ ಇತ್ತು, ಅದಕ್ಕೋಸ್ಕರ ಹೊಸದಾಗಲಿ ಹಳೇದಾಗಲಿ ಮಗುನ ತೊಟ್ಲಿಗೆ ಹಾಕೋ ಮುಂಚೆ ಈ ಶಾಸ್ತ್ರವನ್ನು ಮಾಡಲೇಬೇಕು. ಗುಂಡ್ಕಲ್ಲು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಒಂದು ಅರಿಶಿನದ ಕೊಂಬು ಹೂವೆಲ್ಲ ಇಟ್ಟು ಕಟ್ಟಿರ್ತೀವಿ. ನೆಕ್ಸ್ಟು ಇಲ್ಲಿ ಒಡಿ ತುಂಬಕ್ಕೆ ಅಂತ ಹೇಳ್ಬಿಟ್ಟು ಹಣ್ಣು, ಹಂಪ್ಲು, ಬಳೆ, ಅರಿಶಿನ ಕುಂಕುಮ ಮತ್ತು ಸ್ವೀಟ್ ಏನು ಕೊಡೋಕೆ ತಂದಿರ್ತೀವಿ ಸ್ವೀಟು ಇದೆಲ್ಲನೂ. ಈಗ ಗುಂಡ್ಕಲ್ಲಲ್ಲಿ ಒಂದು ಅಜ್ಜಿದಿರ್ದು ರೇಷ್ಮೆ ಸೀರೆ ಇರುತ್ತಲ್ವ, ಅದನ್ನು ಹಾಕ್ತಾರೆ. ಆಮೇಲೆ ಅದ್ರ ಮೇಲೆ ಈ ಥರ ಶಾಸ್ತ್ರ ಮಾಡಿ ಆ ನಂತರ ಮಗುನ ಹಾಕ್ತಾರೆ. ಇಲ್ಲಿ ರೇಷ್ಮೆ ಸೀರೆ ಹಾಕಿದ್ದೀವಿ. ಈ ಶಾಸ್ತ್ರ ಮಾಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ಪಾಪುಗೆ ಅತ್ತೆ ಆಗ್ಬೇಕು ಅವರು, ಅವರ ಅತ್ತೆ ಕೈಯಲ್ಲೇ ಈ ಶಾಸ್ತ್ರವನ್ನು ಮಾಡಿಸೋದು. ಈಗ ಗುಂಡ್ಕಲ್ಲನ್ನ ಈ ರೀತಿ ಮೂರು ಸರಿ ಇಟ್ಟು ನಮಸ್ಕಾರ ಮಾಡಿಕೊಂಡು ಮತ್ತೆ ಮೂರು ಸರಿ ಇಟ್ಟು ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಬ್ಬರು ತೊಟ್ಲು ಕೆಳಗೆಲ್ಲ ತಗೊಳ್ತಾರೆ. ಇಲ್ಲಿ ನಮ್ಮ ಮನೇಲಿ ಬಂದ್ಬಿಟ್ಟು ಈ ರೀತಿಯಾಗಿ ನಾವು ಶಾಸ್ತ್ರವನ್ನು ಮಾಡಿ ಮುಗಿಸಿದ್ದೀವಿ. ನನ್ನ ದೊಡ್ಡ ಮಗನಿಗೂ ಇದೇ ಥರನೇ ತೊಟ್ಲಿಗೆ ಹಾಕ್ದಾಗ್ಲೇ ಅವನಿಗೆ ಹೆಸ್ರನ್ನೋದು ಇಟ್ಬಿಟ್ವಿ. ಅಂದರೆ ಅವತ್ತಿಗೆ ಬರ್ತಡೇ ಸರ್ಟಿಫಿಕೇಟ್ ಎಲ್ಲನೂ ಒಂದು 15 ಡೇಸ್ಗೆಲ್ಲ ಬಂದುಬಿಡುತ್ತಲ್ವ, ಹಾಗೆ ಆ ಪತ್ರದಲ್ಲಿ ಬರ್ಸ್ಬೋದು ಅಂತ ಹೇಳ್ಬಿಟ್ಟು ನಾವು ಈಗಲೇ ಹೆಸರು ಚೂಸ್ ಮಾಡಿ ಇಡ್ತಾ ಇದ್ದೀವಿ. ನೆಕ್ಸ್ಟು ಈಗ ಪಾಪುನ ಹಾಕ್ತಾ ಇದ್ದಾರೆ. ಪಾಪುನ ಹಾಕಿ ಅವಳಿಗೆ ಮನೆ ದೇವರ ಹೆಸರೆಲ್ಲ ಹೇಳಿ ಆ ನಂತರ ಅವಳಿಗೆ ಏನು ನಾವು ಹೆಸರು ಚೂಸ್ ಮಾಡಿದ್ದೀವಿ ಆ ಹೆಸರನ್ನು ನಾವು ಇಡ್ತೀವಿ. ಫಸ್ಟಿಗೆ ಅಂದರೆ ಐನವ್ರ ಹತ್ರ ಕೇಳ್ತೀವಿ, ನಮ್ಮ ಮಗು ಹುಟ್ಟಿರೋ ಟೈಮು ಮತ್ತು ಅವಳು ದಿನ ಯಾವುದ್ರಲ್ಲಿ ಯಾವ ನಕ್ಷತ್ರ ಯಾವ ಹೆಸರು ಬರುತ್ತೆ ಯಾವ ಅಕ್ಷರ ಬರುತ್ತೆ ಅಂತ ಎಲ್ಲ ಕೇಳಿಕೊಂಡು ಆ ಅಕ್ಷರದಲ್ಲಿ ಹೆಸರನ್ನು ಚೂಸ್ ಮಾಡಿ ಇಡ್ತಾ ಇದ್ದೀವಿ. ಇಲ್ಲಿ ಅವ್ರ ಅತ್ತೆ ಆದವರು ಫಸ್ಟು ಮನೆ ದೇವರ ಹೆಸರೆಲ್ಲ ಹೇಳಿಬಿಟ್ಟು ಈಗ ಅವಳ ಹೆಸರನ್ನು ಹೇಳ್ತಾ ಇದ್ದಾರೆ. ಮತ್ತು ನೆಕ್ಸ್ಟು ನಾವೆಲ್ಲನೂ ನಾವು ದೊಡ್ಡಪ್ಪ ಆಗ್ಬೋದು, ದೊಡ್ಡಮ್ಮ ಆಗ್ಬೋದು, ನಾನು ಮತ್ತು ಅವರಪ್ಪ ಆಗಿ ಎಲ್ಲನೂ ಈ ಥರ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ಚಿನ್ನದ ಉಂಗುರದಲ್ಲಿ ಜೇನುತುಪ್ಪನ ತೇದು ಚೂರೇ ಚೂರು ಆ ಮಗು ಬಾಯಲ್ಲಿ ಅಂಟಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅವಳಿಗೆ ಏನೂ ಹಾಕಿರಲಿಲ್ಲ ನಾವು, ಯಾಕಂದರೆ ಮಗು ಚಿಕ್ಕ ಪಾಪು, ನಾವು ಜಾಸ್ತಿ ಜನನೂ ಅಷ್ಟೇ ಕರೆದಿಲ್ಲ. ಮನೇಲಿರುವಂಥ ಮೆಂಬರ್ಸ್ ಮಾತ್ರ ಮಾಡಿದ್ವಿ. ಯಾಕಂದರೆ ಮಗುಗೆ ಬೇರೆಯವರೆಲ್ಲ ಗಾಳಿ ಆಗ್ಬೋದು, ಈಚೆಯಿಂದ ಬರ್ತಾರೆ, ಇನ್ಫೆಕ್ಷನ್ ಆಗೋದಿರ್ಬೋದು, ಈ ಥರದ್ದೆಲ್ಲ ಆಗುತ್ತೆ ಅಂತ ಹೇಳಿ ಮನೇಲಿರುವಂಥವರೇ ಎಲ್ಲನೂ ನಾವು ಸೇರಿಕೊಂಡು ಈ ಫಂಕ್ಷನ್ ಅನ್ನೋದಕ್ಕೇನೋ ಒಂದು ಚಿಕ್ಕ ಕಾರ್ಯವನ್ನು ಮಾಡಿ ಮುಗಿಸಿದ್ವಿ. ತುಂಬಾ ಖುಷಿ ಆಯಿತು ಈ ಥರದ್ದೆಲ್ಲ ಮಾಡೋದಕ್ಕೆ. ಅಂದ್ಕೊಂಡಂಗೆ ನಾನೇನು ದೇವ್ರ ಹತ್ರ ಕೇಳ್ಕೊಂಡಿದ್ನೋ ದೇವರು ನನಗೆ ಅದೇ ಕೊಟ್ಟಿದ್ದಾನೆ. ತುಂಬಾ ಖುಷಿ ಆಗುತ್ತೆ. ಇದೇ ಥರ ನೀವೆಲ್ಲರೂ ನಮಗೆ ಬ್ಲೆಸ್ ಮಾಡಬೇಕು, ನಿಮ್ಮ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಫೈನಲಿ ತೊಟ್ಟಿಲು ಶಾಸ್ತ್ರ ಬಂದ್ಬಿಟ್ಟು ಈ ಥರ ಇತ್ತು. ನಮ್ಮ ಮನೇಲಿ ಬಂದ್ಬಿಟ್ಟು ಇದೇ ಥರ ಮಾಡೋದು. ಮತ್ತು ಒಂದು ತಟ್ಟೆ ತಗೊಂಡು ಹೊಡಿತೀವಿ. ಅವಳು ಆ ಸೌಂಡಿಗೆ ಬೆಚ್ಚಿ ಬೀಳಬೇಕು ಅಂತ ಹೇಳ್ಬಿಟ್ಟು, ಆವಾಗ ಅವಳಿಗೆ ಏನೇ ಒಂದು ಸೌಂಡ್ ಕೇಳಿದಾಗ ಸಡನ್ನಾಗಿ ಅವರು ಭಯ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ. ಮೊದಲಿಗೆ ಅವ್ರ ದೊಡ್ಡಮ್ಮ ಹೇಳಿದ್ರು, ನೆಕ್ಸ್ಟ್ ಈಗ ಅವರು ದೊಡ್ಡಪ್ಪ ಹೇಳ್ತಾ ಇದ್ದಾರೆ, ನೆಕ್ಸ್ಟು ಅವರು ನಮ್ಮ ಯಜಮಾನ್ರು ಹೇಳಿದ್ರು, ನಾನು ಲಾಸ್ಟಲ್ಲಿ ಹೇಳಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫೇಸ್ ಯಾಕಂದರೆ ಅಷ್ಟು ತೋರಿಸ್ತಾ ಇಲ್ಲ ಅಂತಂದರೆ, ಆ ಮಗುವಿಗೆ ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ದೊಡ್ಡವರೆಲ್ಲನೂ ಮಗು ಫೋಟೋ ಹಾಕಬೇಡ ಹಾಕಬೇಡ ಅಂತ ಹೇಳಿದ್ದಕ್ಕೆ ನಾನಿಲ್ಲಿ ಮಗು ಫೋಟೋನ ಅಷ್ಟು ತೋರಿಸ್ತಾ ಇಲ್ಲ ಅಷ್ಟೇ. ಯಾಕಂದರೆ ಏನು ಹೇಳ್ತಾರಲ್ವ, ಒಳ್ಳೆ ಕಣ್ಣು ಇರುತ್ತೆ, ಕೆಟ್ಟ ಕಣ್ಣು ಇರುತ್ತೆ ಅಂತ ಅಂದ್ಕೊಳ್ತೀನಿ. ಯಾರ್ದು ಕೆಟ್ಟ ಕಣ್ಣಿರಲ್ಲ, ಎಲ್ಲಾರ್ದು ಒಳ್ಳೆ ಕಣ್ಣೇ ಇರುತ್ತೆ ಅಂತ. ನಮ್ಮ ಮಗುಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿ.